ಅಸುರರುಳು ತೋರುವುದು ಸಾಲದ ಎನದ ಮಗಳೇ ಸಗದ ಸಗದ ಸಗದವೇ.
ಆಹಾ, ಆನಂದವಾಯಿತು, ಪರಮಾನಂದವಾಯಿತು ಮಗು.
ಆಹಾ, ಓಹೋ, ಗಟ್ಟಿ ಹೇಳಿ ಗಟ್ಟಿ ಹೇಳಿ.
ಮಗು, ನನ್ನ ಎದೆ ಉಬ್ಬಿದ್ದು ಗೊತ್ತಾಯ್ತು ನಿನಗೆ.
ಹಾ, ಅಲ್ಲ, ಆಗು ಉಬ್ಬಿತ್ತು ಈಗೂ ಉಬ್ಬಿತ್ತು.
ಹೌದೌದು, ಪದೇ ಪದೇ ಉಬ್ಬುತ್ತದೆ ಯಾಕೆ?
ಯಾಕೆ?
ಎದುರುಗಡೆ ಇದ್ದವರು ಅಂತ ಮಾತನಾಡಿದಾಗ.
ಹಾ
ಹೌದು, ಹೇಳಿದ್ಲಲ್ಲ ಅವಳು, ಕೆಲವಷ್ಟು ಪ್ರಶ್ನೆಗಳನ್ನು ಕೇಳಿದ್ಲು.
ಹಾ ಹಾ, ಈ ಸಲ
ಈ ಸಲ ಅಮ್ಮನೇ ಗೆಲ್ತಾಳೆ ಅಂತ ಭಾವಿಸಿದ್ದೆ, ಆದರೆ ಅಮ್ಮ ಸೋತಳು, ಕುಮಾರನೇ ಗೆದ್ದ.
ಅಮ್ಮ, ಹಾ, ಅಮ್ಮ ಸೋತ್ಲು. ಹಾಗೆ ಅಮ್ಮನ ಸುದ್ದಿ ಇಲ್ಲ.
ಹಾ, ಅರಳು ಹುರಿದ ಹಾಗೆ ಪಟ ಪಟನೆ ಪಟ ಪಟನೆ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟೆಯಲ್ಲೋ, ಅದು ನನಗೆ ಸಂತೋಷ ಆಗ್ತದೆ.
ಹಾ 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 ಹ್ಮ್ ಹ್ಮ್
ಇದುವರೆಗೆ ನಾನು ಅನೇಕ ದೈತ್ಯರನ್ನು ಕೊಂದಿದ್ದೇನೆ, ಆದರೆ ನಾನಾಗಿ ಕೊಂದದ್ದಲ್ಲ.
ಹ್ಮ್ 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 ಹ್ಮ್
ನೀ ಆಗೊಂದು ಮಾತಾಡಿದೆ ನೋಡು, ನಾನು ಸೇರಿ ಕೊಂದುದರಿಂದ ಇಷ್ಟಕ್ಕೂ ಕಾರಣ.
ಹ್ಮ್
ಬೇಡ, ನಾ ಹೇಳುದಿಲ್ಲ.
ಮುಂದುವರ್ಸು ಮುಂದುವರ್ಸು, ಬೇಗ ಬೇಗ ಮುಂದುವರ್ಸು. ಹೆಚ್ಚು ಹೆಚ್ಚೊತ್ತಿಗೆ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ. ಮುಂದುವರ್ಸು ಮುಂದುವರ್ಸು.
ನಿಮಗೆ ಹೋಗಿದ್ರೆ ಎದೆ ಉಬ್ಬುತ್ತದೆ, ಅವನಿಗೆ ಅದು ಮೇಲೆ ಹೋಗ್ತದೆ.
ಹೌದು, ಅಂದ್ರೆ ಸುರ ಅಸುರರಲ್ಲಿ ಇಂತಹ ಸಾಮರ್ಥ್ಯ ಇದ್ದವರನ್ನು ಪ್ರಪಂಚದಲ್ಲಿ ಕಾಣುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹ್ಮ್ ಹ್ಮ್
ನಿನ್ನ ಸಹಾಯದಿಂದಲೇ ನಾನು ಇಷ್ಟು ಬೆಳೆದದ್ದು, ಇಸುರು ಇಷ್ಟು ಹೆಸರು ಪಡೆದದ್ದು ಬಿಟ್ಟರೆ ಬೇರೆ ಕಾರಣವೇ ಇಲ್ಲವೇ ಇಲ್ಲ.
ಹ್ಮ್ ಹಾ ಹ್ಮ್ ಹಾ ಇದ್ರೆ ಮತ್ತೆ
ನೀನಿಲ್ಲದೇ ಇದ್ರೆ ಕೇವಲ ಸೊನ್ನೆ ಆಗುತ್ತಾ ಇದ್ದೆ. ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ.
ಮತ್ತೆ ಹೇ ಶಿಲೆ ಹೇಗೆ?
ಹೌದಾ? ಒಂದು ಶಿಲೆ ಅದು ಶಂಕರ ಆಗಬೇಕು ಅಂತ ಆದ್ರೆ ಅರ್ಚಕನ ಪ್ರಭಾವ.
ಮತ್ತೆ ಪೂಜಾರಿ, ಹಾ ಪೂಜಾರಿ, ಹ್ಮ್ ಈಶ್ವರ.
ಈ ಪೂಜಾರಿ ನಿನ್ನ ದಸೆಯಿಂದ, ಹೌದು, ನಾನು ಪೂಜಾರ್ಹನಾದೆ ನಿನ್ನ ದಸೆಯಿಂದ.
ಹಾ
ಇಲ್ಲದೇ ಇದ್ರೆ ನನ್ನ ಅಸ್ತಿತ್ವವೇ ಅಲುಗಾಡಿ ಹೋಗ್ತಿತ್ತು.
ಅದಪ್ಪ
ಇವಳು ಅದು ಅವಳಿಗೆ ಹೇಳಲಿಲ್ಲ ನಾನು, ತಪ್ಪು ಅವಳದೆ.
ಯಾರು ನೀವು ಅಂಥದ್ದು ಅಂಥದ್ದೆಲ್ಲ ಹೇಳಬೇಡಿ, ಬೇಡದ ಇದು ಕೊಂಕಿನ ಮಾತು ಜೋರು ಮಾತಾಡಿ.
ಅಲ್ಲ, ನೀನು ಗೊತ್ತಾಗ್ಬೇಕ ಬೇಡ. ಒಂದು ನಡು ಕತ್ತಿ ಇಲ್ದಿದ್ರೆ ಕಡಿಲಿಕ್ಕೆ ಆಗ್ತದ?
ಆಗ್ತದಾ?
ಆಗುದಿಲ್ಲ.
ಬತ್ತಿ ಇಲ್ದಿದ್ರೆ ಬೆಳಕು ಸಿಗ್ತದ?
ಸಿಗ್ತದ?
ಇಲ್ಲ ಇಲ್ಲ,
ಸುತ್ತಿಗೆ ಇಲ್ದಿದ್ರೆ ಮಳೆ ಹೊಡಿಲಿಕ್ಕೆ ಆಗ್ತದ?
ಆಗ್ತದ?
ಆಗುದಿಲ್ಲ ಆಗುದಿಲ್ಲ, ಆಗುವುದೇ ಇಲ್ಲ, ಬೇಕೇ ಬೇಕು.
ಸೆಗಣಿ ಇಲ್ದಿದ್ರೆ ಸಾರಿಸ್ಲಿಕ್ಕೆ ಆಗ್ತದ?
ಹಾ ಹೇಳಿ.
ಹಳೆ ಕೆಲಸಕ್ಕೆ ಸಗಣಿ ಆಧಾರಪ್ಪ, ಹೌದಾ?
ಆಧಾರ ನೀವು ಅವ್ರು ನೀವಿಬ್ರು ಜೋಡಿ ಇದ್ದಾಗೆ,
ನನಗೆ ಆಧಾರ ನೀನೇ.
ಹೌದು, ನೀವು ಗಟ್ಟಿ ಕೆಲಸ ಆಗಬೇಕು, ನನಗೋದೇ ಆಸೆ.
ನೀವಿಬ್ರು ಜೋಡಿ ಇದ್ದಾಗೆ.
ಹಂಗಲ್ಲ ಹಾಗಲ್ಲ, ತಪ್ಪು ಅರ್ಥ ಮಾಡ್ಕೊಂಡು ನೀನು.
ಹಾ ಅದಲ್ಲ ಅದು ಸತ್ಯ.
ನಾನು ಸತ್ಯ ಹೇಳಿದ್ದು.
ಹಾ
ಈಗ ಇವ ಇಲ್ಲದೇ ಇದ್ದರೆ, ನೀನು ಇಲ್ಲದೇ ಇದ್ರೆ ನಾನಿಲ್ಲವಾಗಿತ್ತು ಅಂತ ಅವಳಿಗೆ ಮನವರಿಕೆ ಮಾಡುವುದಕ್ಕಾಗಿ
ಹ್ಮ್ ಹ್ಮ್
ಹೇಗೆ?
ಹಾಗೆ ಹೇಳುವುದಕ್ಕೆ ತೊಡಗಿದ್ದಷ್ಟೇ.
ಹಾ ಹಾ
ನಿಜವಾಗಿಯೂ ನಿನ್ನ ದೆಸೆಯಿಂದಲೇ ಅನೇಕ ದೈತ್ಯರನ್ನು ಕೊಲ್ಲುವ ಹಾಗಾಯಿತು, ನಾನು ಪೂಜಾರನಾಗುವ ಹಾಗಾಯಿತು.
ದಸೆಯಿಂದ ಹಾ ಹ್ಮ್ ಹ್ಮ್
ಹೆಂಡತಿಯಲ್ಲಿ ಸುದರ್ಶನ ಸಹಾಯದಿಂದ ಕೊಂದೆ ಅಂತ ಹೇಳಿದ್ರೆ ಗಂಡ ಹಗುರ ಆಗುದಿಲ್ವೇನ?
ಹಾ ಅಲ್ಲ, ನೀವು ಹಗುರ ಆಗೋದ್ರೊಳಗೆ ನಮ್ಮ ತೆಗಿತೀರಲ್ಲ.
ಅವಳು ಹೇಳಿದ್ದೆಲ್ಲ ಸರಿ ಮಗು, ಅವಳು ಸರಿ ಅಂತ ಸರಿಯಾದ್ದನ್ನೇ ಹೇಳಿದ್ದಾಳೆ.
ಹ್ಮ್ ಹಾ
ಅದು ಒಂದು ಶಬ್ದ ಬಿಟ್ಟಿದ್ದು.
ಯಾವುದು?
ಇಷ್ಟೆಲ್ಲ ಸಾಹಸ ಮಾಡಿದ್ದೀರಿ, ಎಲ್ಲ ಅವತಾರದಲ್ಲಿಯೂ ದೈತ್ಯರನ್ನು ಕೊಂದಿದ್ದೀರಿ, ಆದರೆ ಸುದರ್ಶನನ ಕೃಪಾಪೋಷಿತದಲ್ಲಿ ಎನ್ನುವ ಒಂದು ಶಬ್ದ, ಕೆಲವು
ಹಾ ಹಾ
ಮತ್ತೆ
ಸಲ ಒಂದು ಶಬ್ದ ಸೇರಿಸುವ ಹೆಚ್ಚು ಕಡಿಮೆ ಆದರೆ ಏನಾಗ್ತದೆ ನೋಡು.
ಹಾ ಹಾ ಹಾ.
ನಿನ್ನ ಅನುಗ್ರಹದಿಂದ, ಸುದರ್ಶನ ಅನುಗ್ರಹದಿಂದ ನೀವು ಇಷ್ಟು ದೊಡ್ಡವರಾದ್ರಿ ಅಂತ ಅವಳು ಹೇಳಬೇಕಿತ್ತು.
ಹಾ ಅದಪ್ಪ ಅದೇ
ಅವಳಿಗೆ ಸರಿ ಮಾತಾಡ್ಲಿಕ್ಕೆ ಬರುದಿಲ್ಲ, ತಪ್ಪು ಹೇಳಿದ್ದಾಳೆ. ಅವಳ ಪರವಾಗಿ ನಾನು ಕ್ಷಮೆ ಯಾಚಿಸ್ತಾ ಇದ್ದೇನೆ.
ಇರ್ಲಿ ಇರ್ಲಿ.
ಆದ್ದರಿಂದ ಈ ಸಲ ಬಹುದು ಬಹುಮತ ನಿನಗೆ, ನಿನಗೆ, ನಿನಗೆ.
ಹಾ ಯಾರಿಗೆ? ನನಗೆ?
ಮಗ ನನಗೆ ಆಗ್ಲೇ ಅನುಮಾನ ಇತ್ತು, ಇದ್ದಂತ ಇಂಥದ್ದು ಎಂಥದೋ ಸಮಸ್ಯೆ ಆಗಿ ನೀವು ಇಷ್ಟು ಒದ್ದಾಡ್ತಾ ಇದ್ದಾರೆ ಅಂತ. ಈಗ ಗೊತ್ತಾಯ್ತು.
ನಿನಗೆ ಕಷ್ಟ ಆದ್ರೆ ಬೇಗ ಹೋಗು ಮಗ, ಇಬ್ಬರಿಗೆ ಯಾಕೆ ಕಷ್ಟ ಕೊಡ್ತೀರಿ?
ನಿಮ್ಮಿಬ್ರು ಎಂತ ಆಯ್ತು ಈಗ?
ಅಲ್ಲ, ಒಂದು ಸುತ್ತು ಬಂದೆ, ಒಂದು ಸುತ್ತು ಬಂದೆ.
ಹೌದು ಬಂದೆ.
ಕೆಲವು ಪ್ರಾಣಿಗಳು ಹಾಗೆ ಜಾಗ
ಶಿಶಿ ಎಂತೆಂಥದ್ದು ಮಾತಾಡ್ತಾರೆ.
ಅಲ್ಲ, ನೀನು
ಇದು ಗೆಲುವಿನ ಸಂಕೇತ,
ಅದಾವ ಮುದ್ರೆ,
ಗೆಲುವಿನ ಮುದ್ರೆ.
ಅಲ್ಲ, ನಾ ನಾವೆಲ್ಲ ಗೆದ್ದಿದ್ದೇವೆ ಅಂತ ತೋರಿಸ್ತೇವೆ,
ಹ್ಮ್
ನಾನು ನಾನು ಇನ್ನೊಬ್ಬರು ಮಾಡಿದಾಗ ಮಾಡುವ ಅಭ್ಯಾಸ ನಮಗಿಲ್ಲ.
ಅಥವಾ ಹೀಗೆ.
ನಾವೇ ಬೇರೆ, ನಮ್ಮ ದಾರಿಯೇ ಬೇರೆ.
ಊರಿಗೊಂದು ದಾರಿ ಆದ್ರೆ ಬೋರನಿಗೆ ಮತ್ತೊಂದು ದಾರಿ.
ಹ್ಮ್
ಹಾಗೇ ತಿಳ್ಕೊಳ್ಳಿ.
ಎಲ್ಲರೂ ಸಕ್ಕರೆ ತಿಂದ್ರೆ ಇವ ಮಣ್ಣೆ ತಿಂತಾನೆ.
ಹೌದು,
ಹ್ಮ್ ಅಲ್ಲ, ಬೇರೆ ಮಾಡೋದು ಅಂತ.
ಕಲ್ಲು ತಿಂದು ಕಲ್ಲು ಕರಗಿಸ್ಬೇಕಂತ ಹೇಳುದಿಲ್ವಾ?
ನಿಮಗೆ ಬೇರೆ ಉದಾಹರಣೆ ಸಿಗುದಿಲ್ಲ.
ಅಲ್ಲ, ಮಣ್ಣು ಪರಬ್ರಹ್ಮ ಬಂಗಾರ.
ಹೌದು, ಕೊನೆಗಾಗುದು ಮಣ್ಣೆ.
ನೀವಿಬ್ರು ಜೊತೆಗಿದ್ರೆ ಮಣ್ಣು ತಿನ್ನಿಸ್ತೀರಿ ಅಂತೇಳಿ ನಿಮ್ಮ ಸಾವಾಸ ಬೇಡ ಅಂತ ಸುಮ್ಮನೆ.
ಅಲ್ಲ ಅದಲ್ಲ, ಇರು ಇರಲಿ.
ಹಾ ಹಾ ಗೆಲುವಿನ ಗೆಲುವಿನ ಸಂಕೇತ ಅದು ಸಂತೋಷ.
ಈಗ ದ್ಯೋತಕ ಹೀಗೆ ಗೆದ್ದಿದೆ. ಆ ಮುಖ ಯಾಕೆ ಆ ರೀತಿ ಮಾಡಿದ ಮಗ?
ಇದು ಸಂತೋಷ, ಯಾವುದೋ ಇಕ್ಕಟ್ಟಿನ ಸ್ಥಿತಿ ಇದ್ದಾಗ.
ಹಾಗಲ್ಲ, ಆಯ್ತು ಸರಿ, ಹಾಗಾದ್ರೆ ಹಾಗೆ ಆ, ಆಯ್ತಲ್ಲ, ಮುಗೀತಲ್ಲ, ಈ ಪ್ರಕರಣ ಮುಗೀತಲ್ಲ. ನಿನ್ನ ದಸೆಯಿಂದ ನಾನು ದೊಡ್ಡವನಾದದ್ದು ಎನ್ನುವ ಹಾಗೆ ಸಾರ್ವತ್ರಿಕ ನೋಡಿ ಇಲ್ಲೇ ಒಂದು ಪ್ರಜ್ಞಾವಂತರಲ್ಲಿ ಸೇರಿದ್ದಾರೆ, ಅವರ ಎದುರಿನಲ್ಲಿ ನಿನ್ನಮ್ಮನ ಎದುರಿನಲ್ಲಿಯೇ ಹೇಳಿದ್ದೇನೆ, ಮುಗೀತಲ್ಲ.
ಹಾ
ಆದ್ದರಿಂದ ನೀ ಎಲ್ಲಿಂದ ಜಾರಿದ್ದೀಯೋ ಅಲ್ಲಿಗೆ ಸೇರುವುದು ಒಳ್ಳೇದಲ್ವ?
ಎಲ್ಲಿಗೆ? ಎಲ್ಲಿದ್ದಲ್ಲಿ?
ಎಲ್ಲಿ ಎಲ್ಲಿ ಮೊದಲು ನೆನಪು ಮಾಡ್ತಾ ಇದ್ದಾನೆ.
ಮೊದಲಲ್ಲಿದ್ದೆ, ಮೊದಲಿದ್ದಲ್ಲಿ ಈಗಿರುವ ಪ್ರಶ್ನೆ ಇಲ್ಲ.
ಅದೆಲ್ಲ ಈಗ ಮರ್ತೋಯ್ತಾನೆ ಹೇಳಿದ್ರೆ. ಹಾ,
ಅಲ್ಲಿಂದ ಸ್ಥಳ ಬಿಟ್ಟೆ.
ಬಿಟ್ಟೆ.
ಗುರು ನರಸಿಂಹನನ್ನು ಇಷ್ಟು ವರ್ಷ ಒಟ್ಟಿಗಿದ್ದೆ ನಾನು, ಸ್ಪಷ್ಟಪಡಿಸ್ತೇನೆ.
ಅಲ್ಲಿ ಏನು ಯೋಗ್ಯತೆ ಇಲ್ಲ ನಿನಗೆ. ಯಾವುದು ಗುರುನರಸಿಂಹನ ಒಟ್ಟಿಗೆ ಇದ್ದೆ ಅಂದ್ರೆ ಅಲ್ಲ, ನಿನ್ನೊಟ್ಟಿಗೆ ಗುರುನರಸಿಂಹ ಇದ್ದ.
ಮತ್ತೆ
ಗಟ್ಟಿ ನನಗೆ ಗೊತ್ತುಂಟು, ನಾನು ಎಲ್ಲೂ ಹೇಳ್ಕೊಳ್ಳುವುದಿಲ್ಲ.
ಹಾ,
ನಾನಿದ್ರಿಂದಲೇ ಗುರು ನರಸಿಂಹ ಸ್ವಲ್ಪ ಹೆಸರಿತ್ತು ಅಂತೇಳಿ ಬರೋ ವರ್ಷ ಗೊತ್ತಾಗ್ತದೆ ಏನು ಅಂತೇಳಿ.
ಆದ್ರೆ ಒಂದು, ಇವ ಸ್ಥಳ ಬಿಟ್ಟೋದ್ರು ಇಲ್ಲಿರುವುದಲ್ವಾ, ಆ ಬಿಟ್ಟ ಸ್ಥಳದಲ್ಲಿ ಅವನ ಹೆಸರಿರ್ತದೆ ಮತ್ತೆ.
ಹೌದು, ಅದು ಹೆಸರು ಮಾಡಿದ್ದಲ್ವಾ?
ಹಾ ಹಾ ಹಾ
ನಾನು ನಾನು ಆಗ ಹೇಳಿಲ್ವಾ, ಮೊದಲು ಹೆಸರು ಮಾಡಬೇಕು, ಕೆಲ ಕೆಲಸ.
ಇದುವರೆಗೂ ನಿಮ್ಮ ಒಟ್ಟಿಗಿದ್ದೆ, ಇಂದಿನಿಂದ ಮೊದಲುಗೊಂಡು ನಿಮ್ಮನ್ನು ಬಿಟ್ಟೆ ಹೊರಟೆ,
ಹಾ, ಎಲ್ಲಿಗೆ ಹೋಗ್ತಿ ಮಗ?
ನಿಮ್ಮ ಮೇಳವನ್ನು ಬಿಟ್ಟೆ.
ಮತ್ತೆ
ಏನು ನಮಗೇನು ಬೇಡಿಕೆ
ಎಲ್ಲಿ ಬೇಡಿಕೊಂಡ ಕರೆದಿದಾರ ಬಾ ಅಂತೇಳಿ, ಬರುದಾರ ಬಾ ಅಂತ ಹೇಳಿದಾರ?
ಅದೆಂತದ್ದು ಬರುದಾದ್ರೆ ಬಾ ಅಂತ ಹೇಗೆ
ಅದ ಹಾಗೆ ಕೆಲವರಿಗೆಲ್ಲ ತಕೊಳ್ಳುದು ಹೆಚ್ಚಾದಾಗ ಬೇಕಾರಪ್ಪ ಇದ್ರೆ ಇಲ್ಲ ಕೇಳುದು ಒಂದು.
ಹಾಗಲ್ಲ, ಪಾಪ ಹುಡುಗ ಅವಕಾಶ ಇಲ್ಲ ಅವನಿಗೆ. ಬರುದಾರ ಬಾರ ಈ ಸಲ.
ಅದು ಯಾರಿಗಂತುಂಟು, ನಮಗೆಲ್ಲ
ಹಾ
ನಿನ್ಗೆ ನಿನ್ಗೆ ಬೇಡಿಕೆ ಉಂಟಪ್ಪ.
ಹಾಗಲ್ಲ. ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿಗೆ ಬನ್ನಿ, ಎಷ್ಟು ಬೇಡಿಕೆ ಉಂಟು.
ಏ, ಪ್ರಗಲ್ಭ ಪ್ರತಿಭೆ, ನಿನ್ನ ಪ್ರತಿಭೆ ಯಾರಿಗೂ ಇಲ್ಲ.
ಹ್ಮ್
ಹಾಗಂತ ಕರೆದಲ್ಲೆಲ್ಲ ಹೋಗುವವ ನಾನಲ್ಲ,
ಇದು ಬೇಡಿಕೆ ಉಂಟು ಮತ್ತೆಂದು?
ಖಂಡಿತ ಉಂಟು.
ಹಾ,
ನಾನೇ ಒಂದು ಮೇಳ ಮಾಡ್ತೇನೆ.
ಬೇಡ ಮಗ, ಮೇಳ ಮಾಡಿದವರೆಲ್ಲ ಮುಳುಗಡೆ ಆಗಿದ್ದಾರೆ, ಬೇಡ.
ಯಾಕೆ? ಅದು ನೂರಕ್ಕೆ ನೂರು ಭರವಸೆ ಉಂಟು.
ಇದ್ದಲ್ಲೇ ಇರಬೇಕು, ಬಿದ್ದಲ್ಲೇ ಹುಡುಕ್ಬೇಕು ಅಂತ ಹೇಳುದು.
ಮೇಳ ಮಾಡಿದವರು ಯಾರು ಒಳ್ಳೇದಾಗಲಿಲ್ಲ, ಎಲ್ಲ ಬಿದ್ದಿದ್ದಾರೆ.
ಹಾ
ಮತ್ತೆ ನಿನ್ನ ಮೇಳದ ಮುಂದೆ ಯಾರ ಮೇಳ ನಡೆಯುವುದಿಲ್ಲ ಎನ್ನುವುದು ಗೊತ್ತುಂಟು.
ಹಾ, ಅದೇ.
ಆದರೂ ಮೇಳ ಮಾಡ್ತೇನೆ. ಯಾಕೆ?
ಯಾಕೆ
ನಿನಗೊಂದು ಹತ್ತು ಹೋಗುದಿಲ್ಲ, ನಾಲ್ಕು ನನಗೆ ಬಂದ್ರೆ ನಿನಗೆ ನಾಲ್ಕು ಕಡಿಮೆ ಆಗುದಿಲ್ವಾ?
ನೋಡಿ, ಅವನಿಗೆ ಆರು ಹೋದ್ರೆ ತೊಂದರೆ ಇಲ್ಲ.
ಅಲ್ಲಲ್ಲ, ನನ್ನ ಸುಟ್ಟು ಹೋದ್ರು ತೊಂದರೆ ಇಲ್ಲ, ಪಕ್ಕದಲ್ಲಿದ್ದವರು ಸುಟ್ಟು ಹೋಗ್ಬೇಕು ಅಂತ ಹೇಳುವವ ನಾನು.
ಮನೇಲಿ ಪಕ್ಕದ ಮನೆಗೆ ಬೆಂಕಿ ಬಿದ್ದರೆ ಬರು ಕಟ್ಟಲು ಜಾಗ ಆಗ್ತದೆ ಅಂತ ಯೋಚನೆ ಮಾಡುದವ.
ಹಾಗಾಗಿ ಹಾಗಂತ ಕ್ಷೇತ್ರ ನ್ಯಾಯ ಅಂತ ಉಂಟು. ಇಷ್ಟು ವರ್ಷ ಇಲ್ಲಿ ಇದ್ದೇನೆ ಎಂಬಲ್ಲಿಗೆ ಅಭಿಮಾನವನ್ನು ಬಿಟ್ಟುಕೊಡುವುದಿಲ್ಲ.
ಹಾ ಹಾ ಹಾ
ದೇವರೇ, ಎಲ್ಲಿಯಾದ್ರೂ ಕಷ್ಟ ಬಂತು ಅಂತಾದರೆ ಕಷ್ಟ ಕಾಲದೊಳಂದನು ನಿಷ್ಠೆಯಿಂದ ಬಯಸಲು ಕೊಟ್ಟು ಸಂದರ್ಶನವ.
ಹಾ, ಅಲ್ಲ, ಇದು ನಾನು ನಮ್ಮ ಆದಿಮಾಯ ಹೇಳಿದ ಮಾತಪ್ಪ.
ನಾನೆಲ್ಲ ಇದ್ದೆ, ಕೇಳಿಸ್ಕೊಂಡಿದ್ದೇನೆ.
ಹೌದೌದು.
ಹಾಗಾಗಿ ಎಲ್ಲಾದ್ರೂ ಕಷ್ಟ ಬಂದಾಗ ಸುದರ್ಶನ ಇರುವುದಾಗಿ ದೀರ್ಘವಾಗಿ ಕರೆಯುವುದು ಬೇಡ, ಸು ಅಂದರೆ ಸಾಕು, ಪ್ರತ್ಯಕ್ಷನಾಗ್ತೇನೆ.
ಹಾ ಹಾ, ಬೇಡ ಬೇಡ, ನನಗೆ ಅರ್ಧಂಬರ್ಧ ಹೆಸರು ಹೇಳಿ ಅಭ್ಯಾಸ ಇಲ್ಲ.
ಅಂದ್ರೆ
ಮತ್ತೆ ಸೂ ಅಂತ ಹೇಳಿದ್ರೆ ಬೇರೆ ಬೇರೆ ಅರ್ಥ ಮಾಡಿಕೊಂಡಾರೆ, ಅದೆಲ್ಲ ಬೇಡ ಬೇಡ.
ಹಾಗಾದ್ರೆ ಪೂರ್ಣ ಹೇಳು. ಹಾ
ಸುದರ್ಶನ ಅಂತ ಕರಿತೇನೆ.
ಸರಿ, ಬರ್ತೇನೆ.
ಆಯ್ತು.
ನಿಮಗೆ ನಾನಿರದೇ ಇದ್ದಾಗ ಗೊತ್ತಾಗ್ಬೇಕು.
ಹ್ಮ್,
ತಿರುಗುವ ಗಡಿಯಾರದ ಮುಳ್ಳು ನಿಂತಾಗಲೇ ಅದರ ಯೋಗ್ಯತೆ ವ್ಯಕ್ತಿತ್ವ ಅರ್ಥ ಆಗೋದು.
ಆಗ ಗಡಿಯಾರ
ಸಮಯ ನಿಲ್ಲೋದಿಲ್ಲ.
ಹಾ ಹಾ
ಗಡಿಯಾರ ನಿಂತ ಮೇಲೂ ಒಮ್ಮೆಗೆ ಮಾತ್ರ ಸರಿಯಾದ ಸಮಯ ತೋರಿಸ್ತದೆ.
ತೋರಿಸ್ತದೆ.
ದಿನಕ್ಕೆ ಎರಡು ಬಾರಿ.
ನಿಮಗೆ ಗೊತ್ತಾಗ್ತದೆ ಇನ್ನು ಮುಂದೆ ನನ್ನ ಪ್ರಭಾವ ಎಷ್ಟಿತ್ತು, ನನ್ನ ವ್ಯಕ್ತಿತ್ವ ಅಲ್ಲಿ ಎಷ್ಟಿತ್ತು, ನನ್ನ ಉಪಸ್ಥಿತಿ ಎಷ್ಟು ಅನಿವಾರ್ಯತೆ ಇತ್ತು.
ಹ್ಮ್,
ಬಂದ ಕೂಡ್ಲೆ ನಿಮ್ಮನ್ನ ನಾರಾಯಣ ಅಂತ ಕರೆಯೋರು ಯಾರು ಇಲ್ಲ.
ನೆನಪು ಆಗ್ತದೆ, ನೆನಪಿಟ್ಕೊಳ್ಳಿ.
ನಾನು ಸುದರ್ಶನ.
ಸುದರ್ಶನ ಎಲ್ಲಿ, ಸುದರ್ಶನ ಎಲ್ಲಿರ್ತ, ಸುದರ್ಶನ ಬೇರೆ ಕಡೆ ಇರ್ತ.
ಕೃಷ್ಣ ಆಗ್ತದೆ ಹೋಗು.
ಕಿರುನಗೆಯ ಬೀರುತ್ತಲಿ ನಾಗರಿ ಬೇರು ಬಂದಿಹುದು ಮನಗರ್ವವೀತಗೆ ಚಂದವಾಯ್ತು.
ಸ್ವಾಮಿ,
ಹ್ಮ್ ಏನೋ ಅವನ ಕಂಕುಳಲ್ಲಿ ಭಾವ ಆಗಿದೆಯಾ?
ಮತ್ತೆಂತದ್ದು ಹೀಗೆ ಮಾಡ ಅಲ್ಲ, ಅವನಿಗೇನೋ ತಲೆಯಲ್ಲಿ ಬುದ್ಧಿ ಇಲ್ಲ, ಏನೇನೋ ಮಾತಾಡ್ತಾನೆ, ಅವನಿಗೆ ಪೂರಕವಾಗಿ ನೀವು ಮಾತಾಡ್ತಾ ಇದ್ದೀರಲ್ಲ, ಎಂತದ್ದಿದು?
ಆ ಹ್ಮ್ ಹೌದು, ಅರ್ಥ ಆಗ್ಲಿ ನಿನಗೆ.
ಹ, ಏನು?
ಸುದರ್ಶನಿಗೆ ಬಂದದ್ದು ಅಹಂಕಾರ, ತಾನೇ ಶ್ರೇಷ್ಠ, ತನ್ನಿಂದಲೇ ವಿಷ್ಣುವಿಗೆ ಗೌರವ ಸಿಗ್ತಾ ಉಂಟು ಪ್ರಪಂಚದಲ್ಲಿ ಎನ್ನುವ ಹಾಗೆ ಭಾವಿಸಿದ್ದಾನೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅಭಿಮಾನ, ಸ್ವಾಭಿಮಾನ, ರಾಷ್ಟ್ರಾಭಿಮಾನ, ದೇಶಾಭಿಮಾನ ಎಲ್ಲವೂ ಬೇಕು.
ಹೌದು, ಆಗಬಾರ್ದು.
ಆದ್ರೆ ಅದು ಅಹಂಕಾರ ಆಗಬಾರ್ದು. ಅಹಂಕಾರ ಎನ್ನುವುದು ಅಲಂಕಾರಕ್ಕೆ ಸೂಕ್ತವಾಗಿರಬೇಕು.
ಹ್ಮ್
ಆದ್ರೆ ಇವ ಹಾಗಲ್ಲ, ತನ್ನ ದಸೆಯಿಂದಲೇ ಶ್ರೀಹರಿ ಶ್ರೇಷ್ಠತ್ವವನ್ನು ಪಡೆದಿದ್ದಾನೆ ಎನ್ನುವ ಹಾಗೆ ಭಾವಿಸಿದ್ದಾನೆ.
ಹ್ಮ್ ಅಲ್ಲ, ಅದನ್ನು ನಿಲ್ಲಿಸುವುದನ್ನು ಬಿಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ ನೀವು.
ಅದಕ್ಕೆ ಕಾರಣ ಉಂಟು.
ಏನು?
ಗುರುವೊಬ್ಬ ತನ್ನ ಶಿಷ್ಯಂದಿರಲ್ಲಿ ಕೇಳಿದನಂತೆ, ನಿಮ್ಮಲ್ಲಿ ಯಾರು ಸ್ವರ್ಗಕ್ಕೆ ಹೋಗುತ್ತೀರಿ ಅಂತ.
ಹ್ಮ್ ಹ್ಮ್ ಹಾ
ಯಾರೂ ಉತ್ತರ ಕೊಡಲಿಲ್ಲ. ಆಗ ಮೂಲೆಯಲ್ಲಿ ಕುಳಿತಂತಹ ಬಡಕಲು ಶರೀರದ ಹರಕು ಬಟ್ಟೆ ಒಬ್ಬ ಹುಡುಗ ಎದ್ದು ನಿಂತು, ಗುರುಗಳೇ ನಾನು ಹೋದರೆ ಹೋದೇನು ಅಂತ ಹೇಳಿದನಂತೆ.
ಹಾ ಅವನಿಗೇನಷ್ಟು ವಿಶ್ವಾಸ?
ಆಗ ಅದನ್ನು ಕೇಳಿದಂತ ಒಳ್ಳೆ ಹುಡುಗರೆಲ್ಲ ಗೊಳ್ಳಂತ ನಗೆಯಾಡ.
ಹಾ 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 ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಶ್ರೀಮಂತರಿದ್ದೇವೆ, ಚಂದ ಇದ್ದೇವೆ, ಒಳ್ಳೆ ಬಟ್ಟೆ ಧರಿಸಿದ್ದೇವೆ, ನಮಗೆ ಅನುಮಾನ ಉಂಟು ನಾವು ಸ್ವರ್ಗಕ್ಕೆ ಹೋಗ್ತೇವೆ ನರಕಕ್ಕೆ ಹೋಗ್ತೇವೆ ಅಂತ.
ಹಾ
ಈ ಬಡಪ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಅಂತ.
ಏನದು?
ಆಗ ಗುರುಗಳ ಕೇಳಿದ್ರು, ಹೇಗಪ್ಪ ನೀನು ಸ್ವರ್ಗಕ್ಕೆ ಹೋಗ್ತಿ ಅಂತ ಕೇಳಿದಾಗ ಹುಡುಗ ಕೊಟ್ಟ ಉತ್ತರ ಏನು ಗೊತ್ತಾ?
ಹ್ಮ್ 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 ಹ್ಮ್
ಗುರುಗಳೇ, ನಾನು ಎನ್ನುವಂತ ಅಹಂಕಾರ ಹೋದರೆ ಸ್ವರ್ಗಕ್ಕೆ ಹೋಗುವುದಕ್ಕೆ ಸಾಧ್ಯ ಆಗುತ್ತದೆ ಎಂಬ ಹಾಗೆ ಕೇಳಿದಂತಹ ಗುರುಗಳು ಆ ಹುಡುಗನನ್ನ ಬಾಚಿ ಆಲಂಗಿಸಿಕೊಂಡ್ರು.
ಹಾ ಹ್ಮ್ ಹ್ಮ್ ಹ್ಮ್
ನಗೆಯಾಡದಂತಹ ಹುಡುಗರೆಲ್ಲ ಇಂಗುತಿದ್ದ ಮಂಗನ ಹಾಗೆ ಆಗಿ ಹೋದ್ರು.
ಹ್ಮ್ ಹ್ಮ್
ಹಾಗೆಯೇ ಇವನಿಗೆ ಅಹಂಕಾರ ಬಂದಿದೆ ಎನ್ನುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ.
ಹ್ಮ್
ಯಾವನೇ ಆಗಲಿ ನಾವು ಮಾಡಿದ ತಪ್ಪಿನಿಂದಲೇ ಪಾಠ ಕಲಿಯುವುದಕ್ಕಾಗುವುದಿಲ್ಲ, ಮತ್ತೊಬ್ಬರು ಮಾಡಿದ ಪಾಠ ತಪ್ಪಿನಿಂದ ಪಾಠ ಕಲಿಯಬೇಕಾಗುತ್ತದೆ.
ಆಹಾ ಹೌದು.
ಈಗಾಗಲೇ ಜಯ ವಿಜಯರ ಕಥೆ ಏನಾಗಿದೆ ಎನ್ನುವುದು ಗೊತ್ತಿರುತ್ತಾ ಈ ರೀತಿ ಪ್ರಮತ್ತನಾಗುತ್ತಾನಂತ ಆದ್ರೆ ಇವನಿಗೆ ಅಧಪತನದ ಹಾದಿಯಲ್ಲಿ ಇದ್ದಾನೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಹ್ಮ್
ಆ ಹೌದು, ಆದರೂ ಅವನನ್ನ ಹೊಗಳಿದೆ, ನಿನ್ನನ್ನು ತೆಗಳಿದೆ.
ಎಲ್ಲವೂ ನಿಮ್ಮ ಲೀಲೆ ಅಂತ ಆಯ್ತು. ಹ್ಮ್ ಹ್ಮ್ ಯಾಕೆ?
ಯಾಕೆ ಗೊತ್ತಾ? ಮೈ ಮೇಲೆ ಬಾವು ಎದ್ದಾಗ ವೈದ್ಯರಿಗೆ ತೋರಿಸಿದಾಗ ಮೊದಲಾಗಿಯೇ ಕತ್ತರಿಸುವುದಕ್ಕೆ ಮುಂದಾಗುವುದಿಲ್ಲ.
ಹ್ಮ್
ಅದು ಉಲ್ಬಣಗೊಳ್ಳುವ ಹಾಗೆ ವೈದ್ಯ ಮೊದಲು ಔಷಧವನ್ನು ಕೊಡ್ತಾನೆ, ಆಮೇಲೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದಕ್ಕೆ ಮುಂದಾಗುತ್ತಾನೆ.
ಹ್ಮ್ ಹೌದು. ಹ್ಮ್ ಹ್ಮ್
ನಾನು ಮಾಡಿದ್ದು ಹಾಗೆ. ಚೆಂಡು ಪುಟಿಬೇಕು ಅಂತ ಒಂದು ಮಿತವಾದಂತಹ ಗಾಳಿ ಎನ್ನುವುದು ಬೇಕಾಗ್ತದೆ, ಹದವಾದ ಗಾಳಿ ಬೇಕಾಗ್ತದೆ.
ಹ್ಮ್ ಒಡೆದು ಹ್ಮ್ ಹ್ಮ್
ಹೆಚ್ಚಾಕಿದ್ರೆ ಏನಾಗುತ್ತದೆ? ಒಡೆದು ಹೋಗುತ್ತದೆ. ಹಾಗೆಯೇ ದುರುಳನ ಜಂಬ ಸಂಭೇದಿಸುವ ಹೊತ್ತಾರಂಭವಾದುದು ಉಂಟು.
ಚಿಕಿತ್ಸೆ ಮುಂದೆ ಉಂಟು. ಹ್ಮ್ ಹ್ಮ್
ತೆರೆ ಮರೆಯಲ್ಲಿ ಏನಾಗುತ್ತದೆ ಅಂತ ನೀನು ನೋಡ್ತಾ ಇರೋ.
ಆಗ್ಲೇ ನಿಮ್ಮ ಲೀಲೆ ನೋಡ್ತಾ ಇದ್ದೇನೆ.
ಕರ್ಪೂರಾಂಗಾಯ ತಿಲಕ ಕರ್ಪೂರ ಕರ್ಪೂರಾನ್ವಯ ತಿಲಕ ಗುರುವರ ಶತ್ರು ಪ್ರಸೂದನ ಅರ್ಧಿಯೊಳಗಾಲೋದಿಯ ಪ್ರಬಲವಾದ.
ಯೋಗ ಇದ್ದವರಿಗೆಲ್ಲ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವರಿಗೆಲ್ಲ ಯೋಗ ಇರುವುದಿಲ್ಲ.
ಹ್ಮ್
ಯೋಗ ಭಾಗ್ಯ ಕೂಡಿದೆ ಅಂತಾದ್ರೆ ಯಾರು ಎಷ್ಟೋ ಎತ್ತರಕ್ಕೆ ಬೆಳೆಯುತ್ತಾರೆ ಎನ್ನುವುದಕ್ಕೆ ಈ ಶತ್ರು ಪ್ರಸೂದನ್ನೇ ಸಾಕ್ಷಿ.
ಹ್ಮ್
ಹೆಸರೇ ಸೂಚಿಸುವ ಹಾಗೆ ಶತ್ರು ಪ್ರಸೂದನ, ವೈರಿಗಳ ಪಾಲಿಗೆ ಸಿಂಹ ಶಬ್ದವಾಗಿ ಬೆಳೆದವ, ಹರಿದು ಹಂಚಿ ಹೋದಂತಹ ರಕ್ಕಸ ಕುಲವನ್ನೆಲ್ಲ ಒಂದುಗೂಡಿಸಿ ಲೋಹಾವತಿಯನ್ನ ಕಟ್ಟಿದವ.
ಹ್ಮ್
ಲೋಹದಿಂದಲೇ ನಿರ್ಮಿತವಾದ ನಗರ ಅದು. ಅಲ್ಲಿಯ ಹೊಣೆಗಾರಿಕೆಯನ್ನ ಹೊತ್ತಿದ್ದೇನೆ.
ಹ್ಮ್
ಹೆಚ್ಚೇನು ನಮ್ಮನ್ನ ತಾತ್ಸಾರ ಮಾಡುವವರೇ ಲೋಕದಲ್ಲಿ ಹೆಚ್ಚು. ರಕ್ಕಸರು ಅಂತ ಹೇಳಿದ್ರೆ ಹೆಂಡವನ್ನ ಕುಡಿಯುವುದು, ಗಂಡವನ್ನ ತಿನ್ನುವುದು, ಬೇಡದೆ ಹೋದದ್ದನ್ನೇ ಮಾಡುವವರು ಎನ್ನುವುದಾಗಿ ಅದಲ್ಲಗಳೆಯಬೇಕು.
ಹ್ಮ್
ನಮ್ಮಲ್ಲೂ ಫಲ ಇದೆ ಎನ್ನುವುದನ್ನು ತೋರ್ಪಡಿಸಬೇಕು, ನಮ್ಮಲ್ಲೂ ಒಗ್ಗಟ್ಟಿದೆ ಅನ್ನೋದನ್ನು ತೋರ್ಪಡಿಸಬೇಕು ಎನ್ನುವ ಉದ್ದೇಶ ಹೊತ್ತು ಈ ಸಾಮ್ರಾಜ್ಯವನ್ನ ಕಟ್ಟಿದವ. ಏನ್ ಹೇಳುವುದು, ದೇಹ ಬಲವೋ ಬುದ್ಧಿ ಬಲವೋ ಇದ್ರೆ ಸಾಕಾಗದು, ದೈವಾನುಗ್ರಹಕ್ಕೆ ಪಾತ್ರ ಆಗಬೇಕು ಎನ್ನುವುದಾಗಿ ಹಿರಿಯರ ಅಂಬೋಣದ ಪ್ರಕಾರವಾಗಿ ನಾನು ಗೈದ ಕಾರ್ಯ ಯಾವುದು ಗೊತ್ತಾ?
ಹರನ ಮೆಚ್ಚಿಸಿ ವರವ ಹರನ ಹರನ ಮೆಚ್ಚಿಸಿ ವರವ ಪಡೆದನು ಆಯುಧ ಮೈ ತೊಳೆದು ಫಲದಿರ ಎನಗೆ ಮರಣವ ಎಂದ ವರವ ಪಡೆದ.
ನಮ್ಮ ಬಲ ಹೆಚ್ಚಾಗಬೇಕು ಅಂತಾದ್ರೆ ದೈವಾನುಗ್ರಹಕ್ಕೆ ಪಾತ್ರರಾಗಬೇಕು.
ಹ್ಮ್
ಯಾರೇ ಇರಲಿ ದೈವಾನುಗ್ರಹವನ ಪಾಲಿಗಾಗಿದೆ ಅಂತಾದ್ರೆ ಯಾವ ಭಯವೂ ಇರುವುದಕ್ಕೆ ಸಾಧ್ಯವೇ ಇಲ್ಲ. ತಿಳಿದಿದ್ದೇನೆ ನಾನು ನಮ್ಮ ಪೂರ್ವಜರ ಕುರಿತಾಗಿ ಅನೇಕ ಬಲಾನ್ವಿತರು ದೈವಾನುಗ್ರಹಕ್ಕೆ ಪಾತ್ರರಾದವರಿದ್ದಾರೆ, ವರಬಲಾನ್ವಿತರಾದವರಿದ್ದಾರೆ.
ಹ್ಮ್
ಅದೇ ರೀತಿಯಲ್ಲಿ ನಾನು ಮೆರೆಯಬೇಕೆನ್ನುವ ಕಾರಣಕ್ಕಾಗಿ ಪರಮೇಶ್ವರನ ಕುರಿತಾಗಿ ತಪವನ್ನು ಆಚರಿಸಿದೆ.
ಹ್ಮ್
ಹೆಚ್ಚೇನು ಅನ್ನ ನೀರು ಪಾನೀಯಗಳನ್ನು ತೊರೆದೆ. ಅದೆಷ್ಟೋ ವರ್ಷಗಳ ಕಾಲ ತಪವನ್ನು ನಿರತರಾಗಿರುವಂತಹ ಹೊತ್ತಿನಲ್ಲಿ ಪ್ರತ್ಯಕ್ಷನಾದಂತಹ ಪರಮೇಶ್ವರ ಸಾವಿಲ್ಲದ ವರವನ್ನು ಕೇಳುವುದಕ್ಕೆ ಮುಂದಾದೆ.
ಹ್ಮ್
ಚರಾಚರ ಪ್ರಪಂಚದಲ್ಲಿ ಹುಟ್ಟಿದ ಜೀವಿ ಒಂದಲ್ಲ ಒಂದು ದಿನ ಸಾಯಲೇಬೇಕು, ಕೇಳು ಬೇರೊಂದು ವರವನ್ನ ಎನ್ನುವುದಾಗಿ.
ಹ್ಮ್
ಆಗ ಸ್ವಲ್ಪ ಬುದ್ಧಿವಂತಿಕೆ ತಲೆಗೆ ಕೆಲಸ ಕೊಟ್ಟೆ ಸ್ವಾಮಿ.
ಹ್ಮ್
ಯಾವ ವಿಧದಲ್ಲಿ ಹಿಂದಿನವರು ಅನೇಕರು ಅದೇ ವಿಧದಲ್ಲಿ ಮುಡಿದಿದ್ದಾರೆ ಎಂಬಲ್ಲಿಗೆ ಅದು ನನ್ನ ಪಾಲಿಗೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ತಂದೆ ತಾಯಿಗಳು ಹೀಗೆ ಯೋಚನೆ ಮಾಡಿತ್ತು, ಪ್ರಯೋಜನಕ್ಕೆ ಇಲ್ಲ.
ಹ್ಮ್
ಹಾಗಾದ್ರೆ ಆಯುಧವನ್ನ ಹಿಡಿದು ಮುಂದಕ್ಕೆ ಬರುವಂತಹ ಹೊತ್ತಿನಲ್ಲಿ ಆ ಆಯುಧವೇ ಮೈದಳೆದು ಬಂದಾಗ ನನಗೆ ಮರಣ ಬರಲಿ ಎನ್ನುವುದಾಗಿ ಸಾಧ್ಯ ಉಂಟ?
ಹ್ಮ್
ಜೀವವೇ ಇಲ್ಲವಾದಂತ ಆಯುಧ ಮೈ ತಳೆಯುವುದಕ್ಕೆ, ಆಕಾರ ತಳೆಯುವುದಕ್ಕೆ ಸಾಧ್ಯತೆ ಉಂಟಾ?
ಹ್ಮ್
ಅದು ಸಾಧ್ಯ ಇಲ್ಲ. ಅದು ಸಾಧ್ಯ ಇಲ್ಲ ಅಂತಾದ್ರೆ ಈ ಶತ್ರು ಪ್ರಸೂದನನಿಗೆ ಸಾವಿಲ್ಲ ಎನ್ನುವುದಾಗಿ ಭಾವಿಸಿದವ, ಚಿರಂಜೀವಿ ಎನ್ನುವುದಾಗಿ ಬೀಗಿದವ, ಇನ್ನೇನು ಬೇಕು ಸ್ವಾಮಿ?
ಹ್ಮ್ ಹ್ಮ್
ಜೀವನದಲ್ಲಿ ಸಾಧಿಸುವ ಎಲ್ಲ ಹಂತವನ್ನ, ಎಲ್ಲ ಮೆಟ್ಟಿಲನ್ನ ಏರಿದ ಬಳಿಕ ಶತ್ರು ಪ್ರಸೂದನನಿಗೆ ಶತ್ರು ಪ್ರಸೂದನೇ ಸರಿ.
ಹ್ಮ್
ಆದ್ರೆ ನಮ್ಮವರೆಲ್ಲ ಹಾಡಿ ಹೊಗಳಿ ಕೊಂಡಾಡ್ತಾ ಇದ್ರು ಕೂಡ ಒಳಗಿಂದೊಳಗೆ ನನಗೊಂದು ಬೇಗುದಿ ಯಾವುದು ಗೊತ್ತಾ?
ಹ್ಮ್
ನಮ್ಮನ್ನ ತಾತ್ಸಾರ ಮಾಡಿದವರು ದೇವತೆಗಳು, ವಂಚಕರು, ಮೋಸಗಾರರು. ಅವರ ಕುರಿತಾಗಿ ಆಗಾಗ ನೆನಪಿಗೆ ಬರ್ತಾ ಇದೆ. ಆ ನೆಲೆಯಲ್ಲಿ ಇಲ್ಲಿ ಎಲ್ಲವನ್ನ ವಶಪಡಿಸಿಕೊಂಡವ, ನನ್ನದಾಗಿಸಿಕೊಂಡವ ಎಂಬಲ್ಲಿಗೆ ಈಗ ನನ್ನ ಕಣ್ಣು ದೇವಲೋಕದ ಮೇಲೆ ದೇವ ಗತ್ತುಗೆಯನ್ನ ಏರಬೇಕು ಎನ್ನುವ ಆಸೆ ಹೊತ್ತಿದ್ದೇನೆ ಅಂತಾದ್ರೆ ತಡ ಯಾಕೆ ದೇವಲೋಕದತ್ತ?
ಬಿತ್ತು ಬಿತ್ತು ಬಿತ್ತು. ನಿಲ್ಲು ನಿಲ್ಲು ಮುಂದಾಗಿ ನಿಲ್ ನಿಲ್ ನಿಲ್
ನಿಲ್ ಅಲ್ಲೇ ನಿಲ್ಲು,
ನಿಲ್ಲು
ಅಲ್ಲೇ ನಿಲ್ಲು,
ನಿಲ್ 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 ನಿಲ್ಲು ನಿಲ್ಲು ಮುಂದಾಗಿ ಹೋದಯ ಸ್ವರ್ಗಕ್ಕೆ ಬಂದ ಬರಿಯ ನೀನು ಬೇಡ. ನಿಲ್ಲು ನಿಲ್ಲು ನಿಲ್ಲು.
ನಿಲ್, ಅಲ್ಲೇ ನಿಲ್ಲು.
ಕಣ್ಣು ಕಾಣುದಿಲ್ಲ ನಿನಗೆ.
ಯಾಕೆ?
ನನಗೆ ಅನುಮಾನ ಬಂದದ್ದು ಏನು ಗೊತ್ತಾ?
ಏನು?
ನಾನ್ ನಿಲ್ಲುವುದು ಸಾಯ್ಲಿ, ತಿರುಗ್ ತಿರುಗುತ್ತಾ ಇರುವಂತ ಹೊತ್ತಿನಲ್ಲಿ ನಿನಗೆ ನಿಲ್ಲುವುದು ಕಷ್ಟ ಆಗ್ತಾ ಅಂತ ಭಾವಿಸಿದೆ ಒಮ್ಮೆ.
ಹಾ, ನಾವು ಹೇಗೆ ತಿರುಗಿದ್ರು ಎಲ್ಲಿ ನಿಲ್ಲಬೇಕು ಅಲ್ಲೇ ನಿಲ್ತೇವೆ.
ಆ ನೆಲೆಯಲ್ಲಿ ನನ್ನನ್ನ ನಿಲ್ಲಿಸ್ತಾ ಇದ್ದೀಯ, ಯಾರು ನೀನು ಅಂತ ಗೊತ್ತಾಗ್ಲಿಲ್ಲ.
ಹೌದು. ಅಲ್ಲ ಪುಣ್ಯಾತ್ಮ, ನೀನು ಎಲ್ಲಿಗೆ ಬಂದಿದ್ದೀಯ ಅನ್ನುವಂತಹ ಕರಿಪಲ್ಕನೆ ಉಂಟೆ ನಿನಗೆ?
ಆ ಯಾರಿಗೆ? ಇಲ್ಲ, ನೀನು ಹೇಳಿದ್ದು
ಯಾವುದು? ಅಲ್ಲ, ಕರಿಪಲ್ಕನೆ.
ಪರಿಕಲ್ಪನೆ ಅದಿತ್ತೇ ಇಲ್ಲಿವರೆಗೆ ಬಂದದ್ದು ನಾನು.
ಹೌದು. ಓಹೋ, ಇದು ಯಾವ ಯಾವ ಪುರ ಅಂತ ಗೊತ್ತುಂಟ ನಿನಗೆ?
ಹಾ, ದೇವಲೋಕ ಅಲ್ವೇನಾ?
ಓ, ಗೊತ್ತುಂಟ ನಿನಗೆ?
ಗೊತ್ತಿದ್ದೇ ಬಂದದ್ದು.
ಹಾ ಹಾ, ಈ ದೇವಲೋಕಕ್ಕೆ ನಾನೇ
ಆ ನೀನ ಇಲ್ಲಿ ಬಂತ ಪರಿಸ್ಥಿತಿ.
ಹೌದು. ಯಾಕೆ?
ಬರುವ ಸಂದರ್ಭದಲ್ಲಿ ನಾನು ಗ್ರಹಿಸಿದ್ದು ಐರಾವತವನ್ನು ಏರ್ತಾನೆ, ವಜ್ರಾಯುಧವನ್ನು ಹಿಡಿತಾನೆ.
ಹ ಹ
ನಿನ್ನ ಕೈಯಲ್ಲಿ ಈ ಇಂದ್ರನಿಗೆ ಈ ಪರಿಸ್ಥಿತಿ ಬಂದಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ನೀ ಯಾಕೆ ಮಧ್ಯದಲ್ಲಿ ಬಾಯಿ ಹಾಕಿ ಸಾಯ್ತೆ ಪುಣ್ಯಾತ್ಮ?
ಮತ್ತೇನಾಯ್ತ?
ನಾನೇ ಅಂದ್ರೆ ಏನು?
ಏನು?
ಇಲ್ಲಿಗೆ ಬಾಗಿಲ ಭಟ ನಾನು ಅಂತ.
ಓ, ದ್ವಾರಪಾಲಕ ನೀನು.
ಹೌದು.
ಹಾ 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 ಹಾ
ಹಾಗಾಗಿ ಕಾಯ್ಲಿಕ್ಕೆ ನಾವೊಬ್ಬ ಇದ್ದೇನೆ ಅಂತ ಸಂದರ್ಭದಲ್ಲಿ ನೇರವಾಗಿ ಒಳಗೆ ನುಗ್ತಾ ಇದ್ದೀಯಲ್ಲ, ಗೊತ್ತಾಗುದಿಲ್ವಾ ನಿನಗೆ ಇಲ್ಲೊಬ್ರು ಹೇಳೋರು ಕೇಳೋರು ಇದ್ದಾರೆ ಅಂತ?
ಹಾ ಹಾ ಯಾಕೋ ನೋಡ್ಲಿಲ್ಲ ನಾನು, ಈಗ ಕಂಡಿದೆ.
ಈಗ ಕಾಣೋದಿಲ್ವಾ? ಆ ಹೋಗ್ಲಿ ಬಿಡು, ಬರುವುದು ಬಂದಿದ್ದೀಯ.
ಹಾ ಹಾ ನಾನು ಲೋಹಾವತಿ ಅಧಿಕಾರಿ,
ನೀ ಯಾವನ? ಯಾವ್ದೋ ಲೋಭ?
ಲೋಹಾವತಿ ಅಧಿಕಾರಿ ಶತ್ರು ಪ್ರಸೂದನ ಅಂತ ನನ್ನ ಹೆಸರು.
ಹಾ ಹಾ, ಸತ್ ಪ್ರಸೂದನ ಇಲ್ಲಿ.
ಸತ್ತವ ನೀನು ಪಾಪಿ ಮಗನ. ಶತ್ರು ಪ್ರಸೂದನ.
ಓ, ಶತ್ರು ಪ್ರಸೂದನ.
ಆ
ಅದೇ ನೋಡ್ರೆ ಸತ್ ಪ್ರಸೂದನ ಇಲ್ಲಿ ಯಾಕೆ ಬಂದ ಅಂತೇಳಿ.
ಅದು ಸಾಯಿಸುವುದಕ್ಕಾಗಿಯೇ ಬಂದದ್ದು ಇಲ್ಲಿವರೆಗೆ.
ಹಾ ಹಾ, ಹಾಗಾದ್ರೆ ಇಲ್ಲಿಗೆ ಬಂದ ಏನ್?
ಕೇಳು, ಬರುವುದಕ್ಕೆ ಬಲವಾದ ಉದ್ದೇಶ ಹಳೆಯ ದ್ವೇಷ ನನ್ನದ್ದು.
ಹಾ, ಓ ನಿನ್ನದ್ದು ಅಲ್ಲ ಪುಣ್ಯಾತ್ಮ.
ಹೌದೌದು, ಹಳೆಯ ಸೇಡು.
ಹಾ
ಆ ಸೇಡನ್ನು ಹೊತ್ತೇ ಇಲ್ಲಿವರೆಗೆ ಬಂದಿದ್ದೇನೆ.
ಹಾ ಹಾ ಹಾ
ಹೋಗು, ನಿನ್ನೊಡೆಯನಿಗೆ ಹೇಳು, ಇಂದ್ರ ಪದವಿಯನ್ನ ಬಿಟ್ಟು ಕೊಡುವೆ ಎನ್ನುವುದಾಗಿ.
ಹಾ
ಬಿಟ್ಟು ಕೊಟ್ಟರೆ ಬದುಕ್ತೀಯಾ ಎನ್ನುವುದಾಗಿ ಶತ್ರು ಪ್ರಸೂದನ ಹೇಳಿದ್ದಾನೆ ಅಂತ ಹೋಗಿ ಹೇಳು.
ಹಾ. ಅಲ್ಲ, ನನಗೆ ತಲೆ ಬಿಸಿ ಆಗುದೇನು ಗೊತ್ತುಂಟ?
ಏನು?
ನೀನಂತಲ್ಲ, ನಿನಕ್ಕಿಂತ ಮೊದಲು ಬಹಳಷ್ಟು ಜನ ನಿಮ್ಮ ಜಾತಿಯವರು ಹೀಗೇ ಬರುವುದು.
ಆ ನಮ್ಮವರು.
ಹೌದೌದು, ಬಂದಿದ್ದಾರೆ.
ಹಾ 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 ಏನು?
ಬಂದು ಹೇಳೋದೇನವರು, ಹಳೆ ದ್ವೇಷ ಹಿಂದಿನಂತೆ ಬಂದದ್ದಲ್ಲ ಅಂತ ಹೇಳುದು.
ಹಾ ಹಾ ಹಾ.
ಕೊನೆಗೆ ಹಿಂದ್ ಹಿಂದೆ ಹೋಗು.
ಓಹೋ, ಹೋದವರ ಕಥೆಯನ್ನು ಮಾತ್ರ ನೀನು ತಿಳಿದಿದ್ದೀಯ, ಅವರಂತೆ ನಾನಲ್ಲ.
ನನಗದೇ. ಹೌದು, ಅಂದ್ರೆ ನಿಂದು ಬೇರೆ,
ಹಾಗೆ ಹೋಗ್ಲಿಕ್ಕೆ ಬಂದದ್ದು ಅಲ್ಲವೇ ಅಲ್ಲ.
ನನಗದೇ ತಲೆ ಬಿಸಿ ಆಗ್ತದೆ.
ಈಗ ಬಂದವರು ಏನ್ ಮಾಡಿದ್ದಾರೆ ಎನ್ನುವುದನ್ನು ನಾನು ಕೇಳಿದ್ದೇನೆ.
ಹಾ,
ಆದ್ರೆ ನೀವೇನು ಎದುರಿಸುವುದಕ್ಕಾಗ್ಲಿಲ್ವಲ್ಲ, ನೀವು ಓಡಿದ್ದು ಓಡಿದ್ದೆ.
ತೊಂದ್ರೆ ಇಲ್ಲ, ಆದ್ರೆ ಅವರು ಓಡಿದ್ದಾರಲ್ಲ ನಿಮ್ಮವರು.
ಯಾರು ಅವರ ಆಮೇಲೆ ಸತ್ತಿದ್ದಾರೆ ಅಂತ ಅಲ್ವ ನೀನು ಹೇಳುವುದು?
ಹೌದು, ಹಾಗಾಗಿ ಈಗ ನಮ್ಮ ಒಡೆಯನ ಹತ್ರ ಹೋರಾಡುವುದು ಆಮೇಲೆ, ಹೋಗಿ ಹೇಳುವುದು ಆಮೇಲೆ, ಮೊದ್ಲಿಲ್ಲ ಮಗನ ಹತ್ರ ಏನಂತ ನೋಡ್ಬೇಕು ನೀನು.
ಹ್ಮ್ ಹ ಹ ಹ ಯಾರು?
ನೀನು
ಏ ದೇವ್ರೇ,
ಅಲ್ಲ ಎಂತ ಅಂದ್ರೆ ನಿನ್ನ ಹ ಹ ಹೌದು
ಅಲ್ಲದೆ ಹೋದ್ರೆ ಇಂದ್ರನನ್ನ ಬಿಡು, ನನ್ನನ್ನ ಜಯಿಸು. ಏನು ನಿನ್ನನ್ನೂ ಜಯಿಸುವುದಕ್ಕಾಗದೆ ಹೋದವ ನಾನಂತೂ ಭಾವಿಸಿದೀಯ?
ಅಲ್ಲ ನೀನು
ನಿನ್ನನ್ನೂ ಜಯಿಸುವುದಕ್ಕಾಗಲಿಲ್ಲ ಅಂತ ಆದ್ರೆ ನಾನು ಇಲ್ಲಿ ಬಂದು ಪ್ರಯೋಜನ ಏನು ಅಂತ ಬೇಡ. ಬೇಡ ಹೊರಗೆ.
ಬಾರ ಬಾರ ಬಾ ಬಾರ ಬಾರ ಬಾ ಬಾ ಬಾ, ನಾನು ಹೋಗುದಿಲ್ಲ, ಇಲ್ಲ ಕೂತ್ಕೊಂಡಿರ್ತೀನಿ.
ಆ ಹೋಗುದಿಲ್ವಾ? ಹೊಡೆದು ಬಿಸಾಡ್ತೇನೆ.
ನಂಗೆ ಗೊತ್ತಿತ್ತು, ನಂಗೆ ಗೊತ್ತಿ ಇಷ್ಟೇ ಆಗ್ತದೆ ಅಂತ ಗೊತ್ತಿತ್ತು ನನಗೆ, ಇಷ್ಟೇ ಆಗ್ತದೆ ಅಂತ ಗೊತ್ತಿತ್ತು ನನಗೆ.
ಹಾರುವ ಏನು ಆದ್ರೆ.
ನಿನ್ನ ಕರ್ತವ್ಯ ನೀನು ಮಾಡಿದ್ದೀಯ.
ಯಾಕೆ ಒಡೆಯ ಸಂಬಳ ಕೊಡುದಿಲ್ಲಲ್ಲ?
ಯಾಕೆ ಗೊತ್ತು ನನಗೆ, ನೀನು ಇಷ್ಟು ಸುತ್ತಾಕಿದ್ದೆ ಯಾಕೆ ಅಂತ, ಅದಕ್ಕಾಗಿಯೇ ಸುತ್ತಾಕ್ತಾ ಇದ್ದದ್ದು ಎನ್ನುವುದಾಗಿ.
ಹೌದು, ತೊಂದ್ರೆ ಯಾಕೆ?
ನಾನು ನಿನ್ನನ್ನು ಇಷ್ಟು ಬಳಸ್ಕೊಂಡೆ ಯಾಕೆ, ನಿನಗೇನೂ ಇಲ್ಲ ಅಂತ ಆಗಬಾರ್ದು ಎನ್ನುವ ನೆಲೆಯಲ್ಲಿ.
ಹೌದು, ಗಡಿಬಿಡಿಯಲ್ಲಿ
ಅಷ್ಟು ತಿಳುವಳಿಕೆ ಇಲ್ಲದೆ ಹೋದ ಹೆಡ್ಡ ನಾನೆಂಬುದಾಗಿ ಭಾವಿಸಬೇಡ.
ನಾವೊಂದು ಗಡಿಬಿಡಿಯಲ್ಲಿ ಬಂದು ಹಾಗೆ ಹೋದ ಮರೆ ಅಂತ ಆಗುದು ಬೇಡ ಅಲ್ಲ.
ಅಲ್ಲ, ಆದ್ರೂ ಅಷ್ಟೇ ಹಣೆ ಬರ ಆಗುದು, ಅದೇನು ವಿಶೇಷ ಆಗುತ್ತದೆ ಅಂತ ಭಾವಿಸಬೇಡ.
ಎಂತದು? ಹಾ ಹಾ, ಆಯ್ತಾಯ್ತು.
ಹೋಗು, ಹೇಳು ಶತ್ರು ಪ್ರಸೂದನ ಯುದ್ಧಕ್ಕಾಗಿ ಬಂದಿದ್ದಾನೆ ಎನ್ನುವುದಾಗಿ.
ಹಾ, ಹೇಳ್ತೇನೆ.
ಒಂದು ಒಪ್ಪಬೇಕು, ಪೀಠ ಬಿಟ್ಟುಕೊಡ್ಬೇಕು, ಇಲ್ಲ ಅಂತಾದ್ರೆ ಸಮರ ಹೇಳು.
ಹಾ ಹಾ, ಸರಿ. ಹಾ ಹಾ, ಓಯ್, ನಮಗೊಂದು ತಲೆ ಬಿಸಿ ಆಯ್ತಲ್ಲ ಮಾರ್ರೆ, ಇದು ಬೇಡ ಆಗಿತ್ತು ನಮ್ಗೆ
ಹ್ಮ್ ಏನು ಬೇಕು ಅಂತಲೇ ಇದ್ದದಲ್ಲ.
ಅಲ್ಲ? ಅಲ್ಲ, ಏನ್ ಮಾಡೋದು ಪರಿಸ್ಥಿತಿ ಅಲ್ವಾ?
ಹ್ಮ್ ಹ್ಮ್ ಹೌದು,
ಒಡೆ ಹೇಳಿದ್ದಾರೆ ಕಾಯ್ಬೇಕು ಅಂತ, ಹಾಗಾಗಿ ಕಾಯ್ತಾ ನಿಂತದ್ದು. ಇಂಥವ್ರು ಬರುವುದು ನಮಗೆ ಉಪದ್ರ ಆಗುವುದು. ನಾವು ಹೋಗಿ ಒಡೆಯನ ಹತ್ರ ಹೇಳುವುದು, ಅಲ್ಲಿ ಮತ್ತೆ ಎಂತ ಪರಿಸ್ಥಿತಿ ಆಗ್ತದೆಯೋ ನನಗೆ ಗೊತ್ತಿಲ್ಲ.
ಯಾಕೆ ಬಿಟ್ಟು ಬಂದೆ ಅಲ್ಲಿಂದ?
ಹಾ, ಮತ್ತೆ ಅವ್ರು ನನಗೆ ಬೈದ್ರು ಬೈದ್ರು, ಅದೇ ಸಮಸ್ಯೆ ಆಗ್ತಾ ಉಂಟು.
ಹ್ಮ್ ಹ್ಮ್
ಆದ್ರೆ ಹೇಳಲಿಕ್ಕೆ ಹೇಳುವುದು ನನ್ನ ಕರ್ತವ್ಯ ಅಲ್ವೇ?
ಹೌದು.
ಹಾಗಾಗಿ ನೇರವಾಗಿ ಒಡೆಯನ ಹತ್ರ ಹೋಗಿ ಹೇಳ್ಬೇಕು.
ಅಮರ ಬಲಿ ಬಲಿದಾನೊಪ್ಪಿರಲ್ ನಡೆದಂದು ಕೈ ಮುಗಿದೆಂದ. ಕೇಳು ಕೇಳಯ್ಯ ಪುರುಹೂತ, ಕೇಳು ಕೇಳಯ್ಯ ಪುರುಹೂತ ನಾನೆಂಬ ಮಾತ, ಕೇಳು ಗೆಳೆಯ ಪುರುಹೂತ. ಲೋವದಿಯ ಪುರಗೂಳರು ಬಂದಿಯ ಎಮ್ಮನೆ ಗಾಳಿಯ ಬರಬನು ಮುಟ್ಟಿಯ, ಕೇಳು ಕೇಳಯ್ಯ ಪುರುಹೂತ.
ಒಡೆಯ ಒಡೆಯ ಅಡ್ಬಿದ್ದೆ ಒಡೆಯ ಒಡೆಯ, ನಿಮ್ಮ ಆಜ್ಞೆಯನ್ನ ಸಿರ್ಸಿಯಲ್ಲಿ ವಹಿಸಿದಂತ ನಾನು ಸಿರ್ಸಿಯಲ್ಲಿ.
ಹಾ, ಒಳ್ಳೆಯದಾಗ್ಲಿ ಎದ್ದೇಳು. ಹಾ, ಎಲ್ಲಿ? ಶಿರಸ ವಹಿಸಿ.
ಹಾ, ಅದೇ ಒಡೆಯ, ನಾನು ಬಾಗಿಲನ್ನು ಕಾಯ್ತಾ ಇದ್ದೆ ಒಡೆಯ.
ಹಾ, ಹ್ಮ್, ಹಾ, ಯಾವುದು
ಕಾಯುವಂತ ಸಂದರ್ಭದಲ್ಲಿ ಮತ್ತದೇ ಸಮಸ್ಯೆ, ಯಾವತ್ತೂ ಆಗುವ ಸಮಸ್ಯೆ ಆಯ್ತು ಇವತ್ತು.
ಅಂದರೆ?
ಕೂಳರ ಉಪಟಳ,
ಓಹೋ, ಗೊತ್ತಾಯ್ತು.
ಕುಳ್ಳರದಲ್ಲ, ಕೂಳರ ಉಪಟಳ ಅಂದ್ರೆ ರಕ್ಕಸರು.
ಹಾ, ಅರ್ಥವಾಯ್ತು. ಯಾರು ಬಂದಿದ್ದಾರೆ, ಏನು ಕತೆ?
ನಾ ಕೇಳಿದೆ, ನೀನ್ ಯಾರು, ಯಾಕೆ ಬಂದಿದ್ದೀಯಾ ಅಂತ.
ಹಾ, ಹ್ಮ್, ಹಾ,
ಆವಾಗ ಅವ ಹೇಳ್ದ ಒಡೆಯ, ಇದು ಲೋಭಾವತಿ, ಇದು ಲೋಭಾವತಿಪುರ ಅಂತ, ಇದು ಲೋಭ, ಇದು ಲೋಹಾವತಿಪುರ.
ಯಾವುದು?
ಹಾ ಹೌದು, ಅಲ್ಲಿ ಅಧಿಕಾರಿ ಶತ್ರು ಪ್ರಸೂದನ ಅಂತ.
ಲೋಹಾವತಿಪುರ. ಹಾ, ಹ್ಮ್ ಹ್ಮ್, ಶತ್ರು ಪ್ರಸೂದನ.
ಹೌದೌದು, ಒಂದು ಪೀಠ ಬಿಟ್ಟು ಕೊಡ್ತೀರೋ ಇಲ್ಲ ಯುದ್ಧಕ್ಕೆ ಬರ್ತೀರೋ ಅಂತ ಕೇಳ್ತಾ ಇದ್ದ ನೋಡಿ.
ಹಾ, ಹ್ಮ್, ಅರೆ
ಚರರಿಂತೆಂದದ ಚರರಿಂತೆಂದದ ಕೇಳುತ್ತ ಮತವನ್ನು ದಿಗಳದ ಸೂದಿ ದಿಗಳದ ಸೂದಿ.
ಪತಿಯ ನುಡಿಗಳ ನೋಡುವೆ ಎನ್ನುತ್ತ ಸೇನೆಯ ಒಳಗೂಡು
ಚಾರರೇ, ಹೆದರಬೇಕಾದಂತಹ ಅವಶ್ಯಕತೆ ಇಲ್ಲ.
ಒಡೆಯ, ಹ
ಕೂಳರ ಉಪಟಳ ಎನ್ನುವಂಥದ್ದು ಮತ್ತೆ ನಮ್ಮದಾದಂತಹ ದೇವಲೋಕದ ಮೇಲೆ ಆಗಿದೆಯೇ?
ಹ ಹೌದು, ಹ
ಯೋಚಿಸದಿರಿ, ಅವರು ಏನು ಅನ್ನುವುದನ್ನು ನಾನು ನೋಡಿಕೊಳ್ಳುತ್ತೇನೆ.
ಆಗ್ಲಿ ಒಡೆಯ.
ಓಹೋ, ಲೋಹಾವತಿ ಪಟ್ಟಣದ ಅಧಿಕಾರಿ ದೇವಲೋಕ ಬೇಕಂತ ಮಾಡಿದ್ದೇನೆ.
ಎಲ್ಲ ನಿಲ್ಲಲ್ಲ ಮಖವ ನಿಲ್ಲಲ್ಲ ಮಖವ ಕೊಳಗೋಡ ತೊಳೆಯದೆ ಶಿರವ ಕೊಳಗೊಳಗಳು ಕ್ಷಣದ ಶಿರವ ಕಳೆಯುತ್ತ ಕಳೆಯುತ್ತ ನಾಗವ ಬಿಟ್ಟೆನ ತರಳನು ಕೇಳಲವ.
ಐರಾವತವನ್ನ ಏರಿದ್ದೀಯ, ಕೈಯಲ್ಲಿ ವಜ್ರಾಯುಧವನ್ನು ಹಿಡಿದು ಮುಂದತ್ತಿ ಬರುತ್ತಾ ಇದ್ದೀಯ.
ಆ ಹ್ಮ್
ನೀನೇ ಮಘವ ಎನ್ನುವುದು ಸ್ಪಷ್ಟ ಅರ್ಥ ಆಯಿತು.
ಆ
ಆದ್ರಿಂದ ನಿಲ್ಲೋ ನಿಲ್ಲೆಲ್ಲ ಮಘವ.
ಹ್ಮ್
ಅನೇಕರು ಅಗ್ನಿ ವಾಯು ಇಂಥವರೆಲ್ಲ ಎದುರಾಗಿ ಬಂದರೂ ಕೂಡ ನಮ್ಮವರಿಂದ ಎಲ್ಲಿ ಓಡಿದ್ರು ಅಂತ ಗೊತ್ತಾಗಲಿಲ್ಲ.
ಹ ಹ್ಮ್
ಕೊನೆಯದಾಗಿ ನಾವೇ ಇವರು ಮುಖಾಮುಖಿಯಾದದ್ದು.
ಆ ಹ್ಮ್
ಇಂದ್ರ, ಆ ಪದವಿ ಬೇಕೆನ್ನುವ ಆಸೆ ಹೊತ್ತು ಇಲ್ಲಿ ದಾಳಿ ಇಟ್ಟವ ನಾನಿದ್ದೇನೆ.
ಆ ಓಹೋ.
ಒಳ್ಳೆ ರೀತಿಯಿಂದ ಹೇಳ್ತೇನೆ, ನನ್ನ ಕುರಿತಾಗಿ ನಾನ್ಯಾರು ಹೇಗೆ ಎನ್ನುವುದು ನಿಮ್ಮವನೇ ನಿನಗೆ ವಿಚಾರ ತಿಳಿದಿದ್ದಾನೆ ಎನ್ನುವುದು ಬಲ್ಲೆ ನಾನು.
ಹ್ಮ್ ಆ ಹ ಹ್ಮ್ ಆ
ಹಾಗಾಗಿ ಒಂದು ಪೀಠ ಕೊಡು, ಇಲ್ಲ ಅಂತಾದ್ರೆ ಹಿಡಿದ ಈ ಕೂರಸಿಗೆ ಹತಿಯಾಗಿ ಹೋಗ್ತೀಯ ನೆನಪಿಟ್ಟುಕೋ.
ಏ
ಹಕ್ಕಿನವರು ನಾವು ಹಕ್ಕನಾದಕ್ಕೆ ಕಿನ್ನವರು ನಾವು ಹಕ್ಕನ ಮಕ್ಕಳು ಸಿಕ್ಕಲೇಬೇಕೆನ್ನುತ್ತ ನಾಕವು ಸಿಕ್ಕಲೇಬೇಕೆನ್ನುತ್ತ ಸೊಗಿಲಿ ನಡೆದು ನಡೆಯ ಕ್ಷಣ ಮಗವನ್ನು ಇಳಿಸುವೆನು.
ನಮಗೆ
ಶತ್ರು ಪ್ರಸೂದನ, ಲೋಹಾವತಿ ಪಟ್ಟಣದ ಅಧಿಕಾರಿ, ಕೇಳಿ ಬಲಿ ಬಲ್ಲವನಿದ್ದೇನೆ ಚಾರರಿಂದ.
ಹ್ಮ್ ಹ್ಮ್ ಆ ಹ್ಮ್
ಅಯ್ಯೋ, ಅಕ್ಕನ ಮಕ್ಕಳು, ಹಿರಿಯವರು, ನಿಮಗೆ ಈ ದೇವಲೋಕದ ಹಕ್ಕು ಎನ್ನುವ ಉದ್ದೇಶದಿಂದ ನಮ್ಮ ದೇವಲೋಕವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಬಂದಿರಿ ಅಂತಾದರೆ
ಹೌದು, ಹ್ಮ್ ಕೊಡ್ಲೇಬೇಕು.
ಆ
ಎಚ್ಚರ.
ಏನು?
ಯಾಕೆ ಗೊತ್ತಾ?
ಆ
ಈ ದೇವ ಪದವಿ ಎನ್ನುವಂಥದ್ದು ಹಾಗೆ ಸುಮ್ಮನೆ ಯಾರ್ಯಾರಿಗೋ ಸಿಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಶತಯಾಗವನ್ನು ಮಾಡುವುದರ ಮುಖೇನ ಶತಮನ್ಯು ಎನ್ನುವಂತಹ ಬಿರುದಿಗೆ ಪಾತ್ರವಾಗಿ ಈ ದೇವಲೋಕದ ಗದ್ದುಗೆಯನ್ನು ನನ್ನತ್ತಾಗಿಸಿಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈ ಗದ್ದುಗೆಯನ್ನು ಪಡೆಯುವಂತಹ ಅರ್ಹತೆಯೂ ನಿನಗಿಲ್ಲ, ಅಧಿಕಾರವೂ ನಿನಗಿಲ್ಲ.
ಯಾಕೋ ಏನು?
ಈ ಹಿಂದೆ ಅನೇಕ ಮಂದಿ ನಿಮ್ಮ ಜಾತಿಯವರೇ ದಾನವರು ನಮ್ಮ ನಮ್ಮದಾದಂತಹ ದೇವಲೋಕಕ್ಕೆ ದಾಳಿಯನ್ನು ಇಟ್ಟಿದ್ದರು.
ಆ ಆ ಆ ಹ್ಮ್ ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ನಿಮ್ಮವರನ್ನೆಲ್ಲ ತರಿದು ಯಮಪುರಿಗೆ ಅಟ್ಟಿದವನಿದ್ದೇನೆ.
ಹ್ಮ್ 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 ಹ್ಮ್
ಆದರೆ ನಿನ್ನಲ್ಲಿ ವಿಶೇಷತೆ ಉಂಟಂತೆ, ವರಬಲಾನ್ವಿತನಂತೆ, ರುಂಡಮಾಲನಿಂದ ವರವನ್ನು ಪಡೆದವನಂತೆ.
ಹ್ಮ್ ಹ್ಮ್ ಹ್ಮ್
ಆ ವರದ ಬಲದಿಂದ ಏನಾದರೂ ಸೊಕ್ಕಿ ಮುಂದೆ ಬಂದೆ ಅಂತಾದರೆ ನಾಕವನ್ನು ಬಯಸಿ ಬಂದಂತಹ ನಿನ್ನನ್ನು ಕೊಂದು ನರಕಕ್ಕೆ ತಳ್ಳುತ್ತೇನೆ, ಜಾಗ್ರತೆ.
ಸುಳ್ಳು ಸುಳ್ಳು ಹೇಳುವುದಕ್ಕೆ ಮುಂದಾಗಬೇಡ.
ಯಾಕೆ?
ಹೇಳುವಾಗ ಸರಿಯಾಗಿ ತಿಳಿದಿರಬೇಕು. ಹಕ್ಕು ನಮಗಿದೆ, ಕೇಳುವುದು ಅಪರಾಧವ?
ಎಂತ? ಹಾ.
ಇನ್ನೊಂದು ಸುಳ್ಳು ಹೇಳಿದ್ರೆ ನೀನೇನು ಗೊತ್ತಾ?
ಹ್ಮ್
ಬಂದು ಬಂದವರನ್ನೆಲ್ಲ ಕೊಂದು ಕಳೆದಿದ್ದೀಯ ಎನ್ನುವುದಾಗಿ. ಒಬ್ಬರನ್ನಾದ್ರೂ ನೀನ್ ಕೊಂದಿದ್ದೀಯ? ಸತ್ಯ ಹೇಳಬೇಕು. ನಿಮಗೆ ಯಾರ ಅನುಗ್ರಹ ಇದೆ, ಯಾರ ಕೃಪಾ ಪೋಷಿತದಲ್ಲಿ ಬದುಕುತ್ತಾ ಇದ್ದೀರಿ ಅದನ್ನು ತಿಳಿದೇ ವರ ಬಲಾನ್ವಿತನಾದವ ನಾನು.
ಹ್ಮ್
ವರ ಬರೇ ಅದಕ್ಕಾಗಿ ಅಲ್ಲ, ನಿಮ್ಮನ್ನ ಮಣ್ಣುಗಚ್ಚಿಸಬೇಕು ಎನ್ನುವ ಉದ್ದೇಶವೂ ನನ್ನದಿದೆ.
ಹಾ.
ಒಂದು ಕೊಡಬೇಕು, ಇಲ್ಲ ನಾನು ಹೇಗೆ ಪಡಿಬೇಕು ಅಂತ ಬಂದಿದ್ದೇನೆ.
ಹಾ. ಹ್ಮ್
ನಾನು ಕೊಡ್ತೀಯೋ ಇಲ್ವೋ?
ಹೌದಾ? ಆಗುವುದಿಲ್ಲ.
ಆಗುದಿಲ್ಲ.
ಪುರವರಳಿ.